ನಮಸ್ಕಾರ ವೀಕ್ಷಕರೇ ರಾಘವೇಂದ್ರ ಅವರೇ ನೀವು ಲಾಸ್ಟ್ ಒಂದು ವಿಡಿಯೋದಲ್ಲಿ ಲಕ್ಷ್ಮಿ ಮನೆಯಲ್ಲಿ ಉಳಿಯೋದಕ್ಕೆ ಒಂದು ಕುಡಿಕೆ ಮಾಡ್ಕೊಳ್ಳೋದು ಒಂದು ಟಿಪ್ಸ್ ಕೊಟ್ಟಿದ್ರು ಅವರೇ ಮಾಡ್ಕೊಂಡು ಇದನ್ನು ಬಳಸ್ಕೊಳ್ಳಿ ಸಾಕಷ್ಟು ಜನಕ್ಕೆ ಇದು ಹೆಲ್ಪ್ ಆಗುತ್ತೆ ಅಂತ ಹೌದು ಸೊ ಅದೇ ಥರ ಇನ್ನೂ ತುಂಬ ಟಿಪ್ಸ್ಗಳು ನಿಮ್ಮ ಹತ್ರ ಇದ್ದಾವೆ ಸ್ಥಿರವಾಗಿ ಮನೆಯಲ್ಲಿ ಹಣಕಾಸು ಯಾವಾಗಲೂ ಇರಬೇಕು ಖಾಲಿ ಆಗಬಾರ್ದು ಶಾಂತ ಅಂದರೆ ಮನೆಯಲ್ಲಿ ಸೊ ಶಾಶ್ವತವಾಗಿ ಉಳಿಬೇಕು ಲಕ್ಷ್ಮಿ ಎಲ್ಲರಿಗೂ ಇದು ಬೇಕು ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಹತ್ರ ಇನ್ನೂ ದಿ ಬೆಸ್ಟ್ ಟಿಪ್ಸ್ಗಳಿದ್ದರೆ ಅದನ್ನು ಒಂದು ಕೊಡಿ ಎಲ್ಲರಿಗೂ ವೀಕ್ಷಕರಿಗೆ ನಮಸ್ಕಾರ ಈಗ ನಾವು ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ತೇನೆ ಮಹಾಲಕ್ಷ್ಮಿ ಆ ತಾಯಿನೇ ತಿಳ್ಕೊಂಡು ಕಾರ್ಯಕ್ರಮ ಶುರು ಮಾಡಿಬಿಡೋಣ ಇಲ್ಲಿ ನೋಡಿ ಪ್ರತಿಯೊಬ್ಬರಿಗೂ ಅವ್ರವ್ರದೇ ಇದ್ರ ತಕ್ಕಂಗೆ ಇವಾಗ ಆನೆ ಬಾಲ ಆನೆಗೆ ಇರುವೆ ಬರ ಇಲ್ಲಿ ಇರುವೆಗೆ ಸೊಳ್ಳೆ ತೂಕ ಸೊಳ್ಳೆಗೆ ನಮ್ಮ ತೂಕ ನಮಗೆ ನಿಮ್ಮ ತೂಕ ನಿಮಗೆ ಅವ್ರವ್ರ ತೂಕ ಅವ್ರವ್ರಿಗೆ ಇರ್ತೈತೆ ಕೆಲವರು ಎಲ್ಲ ದುಡಿಬೇಕು ಅನ್ನೋದು ದುಡಿತಾ ಇರ್ತಾರೆ ಸಕ್ಸಸ್ ಇದರಲ್ಲಿ ಸಕ್ಸಸ್ ಆಗೋರು ಉಂಟು ಫೈಲೋರ್ ಆಗೋರು ಉಂಟು ಇದರಲ್ಲಿ ಕೆಲವರು ಎಲ್ಲ ಥರ ಪ್ರಯೋಗಗಳು ಮಾಡಿಬಿಟ್ಟು ಬಿಟ್ಟಿರ್ತಾರೆ ಏನಪ್ಪ ಮಾಡೋದು ನಮ್ಮ ಜೀವನ ಯಾಕೋ ಇದು ಮುಂದಕ್ಕೆ ಓದ್ತೈತೆ ಹಿಂದಕ್ಕೆ ಬತ್ತೈತೆ ಇದು ಹೆಂಗೆ ಅಂತಂದರೆ ತಾವು ಸಾಯೋಲ್ಲ ಕೋಲ ಮುರಿಯೋಲ್ಲ ಈ ರೀತಿ ಇರ್ತದೆ ಇವರು ಏನು ಮಾಡ್ಬೇಕಂತಂದರೆ ಕೆಲವರು ಹೋಗಿ ಒಳ್ಳೆ ದಿನದಲ್ಲಿ ಒಂದು ಬಿಲ್ಪತ್ರೆಕಾಯಿ ತರಬೇಕು ಬಿಲ್ ಪತ್ರೆಕ ಬಿಲ್ ಪತ್ರೆಕಾಯಿ ತರಬೇಕು ಒಳ್ಳೆ ದಿನ ಟೈಮುಗಳಿಗೆ ಗಳಿಗೆ ನೋಡಿ ಯಾವುದೇ ಮಾಡಬೇಕಾದ್ರೂ ಸಂಕಲ್ಪ ಇಲ್ಲದಿದ್ದು ಶೂನ್ಯ ಅಂತ ಹೇಳ್ತೀವಿ ಸಂಕಲ್ಪ ಇರಬೇಕು ಒಂದು ದಿನದಲ್ಲಿ ಕೆಳಗೆ ಬೀಳಬಾರ್ದು ಕಾಯಿ ಮೇಲೆ ಮರ್ಕನ ಎತ್ತಿ ಹತ್ತಿ ತರ್ಬೋದು ಇಲ್ಲ ಅಂತಂದರೆ ಒಂದು ಇದರಲ್ಲಿ ಕೆಳಗಡೆ ಇಟ್ಕೊಬೋದು ಅದು ತಗೊಂಬಂದು ಅದನ್ನೇನು ಏನು ಮಾಡಬೇಕಂತಂದರೆ ಸ್ವಲ್ಪ ನೀಟಾಗಿ ಒಣಗಿಸಿದೆ ಎಲ್ಲ ಆದಮೇಲೆ ಎಲ್ಲ ಹಸದ್ರೆಲ್ಲ ಆದಮೇಲೆ ನೀಟಾಗಿ ಕಟ್ ಮಾಡಿಬಿಟ್ರೆ ಒಂದು ಸ್ವಲ್ಪ ತಲೆ ಥರ ಕಟ್ ಮಾಡಬೇಕು ಒಂದು ಕುಡಿಕೆ ಥರ ಮಾಡಬೇಕಲ್ಲ ಅದನ್ನು ಗ್ಲಾಸ್ ಟೈಪ್ ಮಾಡಿ ಹಾಂ ಓಪನ್ ಮಾಡಬೇಕು ಆಮೇಲೆ ಏನು ಮಾಡ್ಬೇಕು ಸ್ವಲ್ಪ ಒಂದು ಅರ್ಧ ಗಂಟೆ ಬಿಸಿನೀರಾಕೆ ಹಾಕ್ಬಿಟ್ರೆ ಒಳಗಿರೋದೆಲ್ಲ ಬಂದುಬಿಡ್ತದೆ ಈಚಕು ಬರ್ತದೆ ಕುಡುಂಬು ಬಂದ್ಬಿಡ್ತದೆ ಅದನ್ನು ನೀಟಾಗಿ ಶುದ್ಧವಾಗಿ ಎಲ್ಲ ತೊಳೆದು ನೀಟಾಗಿ ಮಾಡ್ಕೊಬೇಕು ಒಳ್ಳೆ ದಿನ ಅಕಸ್ಮಾತ್ ನಿಮಗೆ ಕಾಡಲ್ಲೇ ಸಿಕ್ಕಿದ್ರೂ ಪರವಾಗಿಲ್ಲ ಗ್ರಂಥಿಗೆ ಅಂಗಡಿ ಸಿಕ್ತೈತಿ ಏನು ತೊಂದರೆ ಇಲ್ಲ ಒಂದು ರಾಮ್ ಬಾಣ ತರಬೇಕು ಯಾಕಂದ್ರೆ ರಾಮರು ಅಂತಂದರೆ ಲಕ್ಷ್ಮಿಗೆ ಗಂಡ ಗಂಡನೇ ಅದು ಇಲ್ಲಿ ಏನಾಯ್ತದೆ ಅಂತಂದ್ರೆ ರಾಮ್ ಬಾಣ ಒಂದು ತರಬೇಕು ಆಮೇಲೆ ಬಿಳೆ ಸಾಸಿವೆ ತರಬೇಕು ಆಮೇಲೆ ಏನು ಮಾಡಬೇಕು ಇದು ನಾವೇನು ಹೇಳಿದಿವಿ ಅಂತಂದರೆ ಬಿಳಿ ಗುಲ್ಗಂಜಿ ಗುಲ್ಗಂಜಿ ಇವು ಕಾಳುನು ಹಾಕ್ಬೋದು ಗುಲ್ ಬಿಳಿ ಗುಲ್ಗಂಜಿ ಕಾ ಕಾಳು ಅದ್ರದ್ದು ಗುಲ್ಗಂಜಿ ಬರುತ್ತಲ್ಲ ಅದು ಬೇರು ಆಮೇಲೆ ಕೆಂಪು ಗುಲ್ಗಂಜಿ ಬೇರು ಇವು ಗುಲ್ಗಂಜಿ ಎಲ್ಲ ಹಾಕಿ ಅದಕ್ಕೆ ಸ್ವಲ್ಪ ಬಿಳೆ ಸಾಸಿವೆ ಹಾಕಿ ಅದಕ್ಕೆ ನಾವೇನು ಹೇಳಿದ್ವಿ ಅಂತಂದರೆ ಗೋಮತಿ ಚಕ್ರ ಅಂತ ಹೇಳ್ತೀವಿ ಅದು ಒಂದು ಹಾಕಿ ಆಮೇಲೆ ಒಂದು ಇದಾಕಬೇಕು ಅದಕ್ಕೆ ಏನಂತಂದರೆ ಸಹದೇವಿದು ಒಂದು ಹಾಕಿ ಇದನ್ನೆಲ್ಲ ಒಳಗಡೆ ಹಾಕಿ ನೀಟಾಗಿ ಒಂದು ಕೆಂಪು ವಸ್ತ್ರಲ್ಲಿ ಸುತ್ತಬೇಕು ಸ್ವಲ್ಪ ಅರ್ಶಿನ ಕುಂಭ ಎಲ್ಲ ಹಾಕಿ ಕೆಂಪು ವಸ್ತ್ರದಲ್ಲಿ ಅದನ್ನೆಲ್ಲ ಸುತ್ತಿ ನೀಟಾಗಿ ಆಮೇಲೆ ಇದ್ರ ಏನ್ ತೆಗ್ದಿರ್ತೀವಲ್ಲ ಆ ಕಾಯಿ ಒಳಗಡೆ ಹಾಕ್ಬೇಕು ಹಾಕೋದು ನೀಟಾಗಿ ಕಟ್ ಮಾಡಿ ಪ್ಯಾಕ್ ಮಾಡಬೇಕು ಆ ಕಾಯಿ ಒಳಗಡೆನೆ ಇವ್ ಹಾಕ್ಬೇಕು ಇವೆಲ್ಲ ಮೂಲಿಕೆಗಳೆಲ್ಲ ಹಾಕಿ ಅದ್ರನ್ನ ಕಟ್ ಮಾಡಿರ್ತಾರೆ ಅದನ್ನ ನೀಟಾಗಿ ಇಟ್ಬಿಟ್ಟು ಅದಕ್ಕೆ ದಾರ ಎಲ್ಲ ಸುತ್ತಿ ಇದನ್ನ ಒಂದು ಕೆಂಪು ಬಟ್ಟೆ ಒಳಗಡೆ ನೀಟಾಗಿ ಹಿಂಗೆ ಫುಲ್ಲು ಟೈಟ್ ಮಾಡಿ ಎಲ್ಲ ಸುತ್ತಿ ಅದಕ್ಕೆ ಒಂದು ಜನವಶೀಕರಣ ಆಕರ್ಷಣೆ ಇಲ್ಲ ಅಂತಂದರೆ ಲಕ್ಷ್ಮೀ ಮಂತ್ರ ಮ್ಯಾಕ್ಸಿಮಮ್ ಸಾವಿರದ ಎಂಟು ಸರಿ ಹಾಕಬೇಕು ಆ ಮಂತ್ರ ಪವರ್ ಕೊಡ್ತಾ ಕೊಡ್ತಾ ಏನು ಇವರು ಹಾಕೋರು ಅಂತಂದರೆ ಕಾಟಾಚಾರಕ್ಕೆ ಹಾಕ್ಬಾರ್ದು ಒಂದು ಇದಕ್ಕೆ ಹಾಕ್ಬಾರ್ದು ಆ ಲಕ್ಷ್ಮಿನೇ ಕರೆಕ್ಟಾಗಿ ಕಣ್ಣೆದುರಿಗೆ ಇಟ್ಕೊಂಡು ಮನದಲ್ಲಿ ಲಕ್ಷ್ಮಿ ಅವಳೆ ಅಮ್ಮನ ಕಾಣಿಸ್ತಾ ಇದ್ದಾಳೆ ಅಂತೇಳಿ ಪೂರ್ವಕ್ಕಾಗಲಿ ಉತ್ತರಕ್ಕಾಗಲಿ ಮುಖ ಹಾಕಿ ಬ್ರಾಹ್ಮಿ ಮುಹೂರ್ತದಲ್ಲಿ ಇದನ್ನು ಮಾಡಿ ಸಾವಿರದ ಎಂಟು ಸರಿ ಮಂತ್ರ ಹಾಕಿ ಒಂದು ದಿನ ದೇವರು ಮನೆಯಲ್ಲಿ ಇಡಬೇಕು ಅದನ್ನು ಯಾವ ಕಾರಣಕ್ಕೂ ಸೂತಕ್ಕಾಗಕ್ಕೆ ಬಿಡಬಾರ್ದು ಓಕೆ ನೀಟಾಗಿ ಮಾಡ್ಕೊಬೇಕು ಅದನ್ನು ಮಾಡಿ ಮತ್ತೆ ಒಳ್ಳೆಯ ದಿನ ಟೈಮನ್ನು ನೋಡಿ ಅದನ್ನು ಮತ್ತೆ ನೂರ ಎಂಟು ಸರಿ ಮಂತ್ರಕ್ಕೆ ಜಪ ಹಾಕಿ ಜಪ ಮಾಡಿ ಆಮೇಲೆ ಅದಕ್ಕೆ ಶೋಡೋಪಚಾರ ಪೂಜೆ ಅಂತೇಳ್ತೀವಿ ಅದ್ರ ವಿಧಿವಿಧಾನಗಳಾಗಿ ಅಕ್ಕ ವಿಧಿ ವಿಧಾನಗಳ ಪೂಜೆ ಮಾಡಿ ನೈವೇದ್ಯ ಎಲ್ಲ ಕೊಟ್ಟು ಆ ತಾಯಿ ಶಕ್ತಿನ ಅದ್ರಾಗ ಆಹ್ವಾನ ಮಾಡಿ ನೀನೇ ಇರಬೇಕಮ್ಮ ಅಂತೇಳಿ ಆ ತಾಯಿಗೆಲ್ಲ ಇದು ಮಾಡ್ಕೊಂಡು ಇವರು ಜ ವ್ಯಾಪಾರ ಮಾಡೋ ಸ್ಥಳದಲ್ಲಾಗಲಿ ಇಲ್ಲಾಂತಂದರೆ ಕಾರಲ್ಲಾಗಲಿ ಈ ಬಿಸ್ನೆಸ್ ಮಾಡ್ತಾ ಇರ್ತಾರೆ ಕಾರು ವ್ಯಾಪಾರ ಮಾಡೋರು ಪ್ರತಿ ಎಲ್ಲಿ ಬೇಕು ಅವರು ಅನುಕೂಲ ತಕ್ಕಂಗೆ ಮಡ್ಕೊಂಡಾಗ ಅದೇನಾಯ್ತದೆ ಲಕ್ಷ್ಮಿ ಅನ್ನೋದು ಆಕರ್ಷಣೆ ಎಳಿತಾ ಇರ್ತದೆ ಜನಗಳನ್ನ ದುಡ್ಡು ಐಶ್ವರ್ಯ ಇದೆಲ್ಲ ಎಳಿತಾ ಇರ್ತದೆ ಈ ಥರ ಅದು ಕೆಂಪು ಬಟ್ಟೆಯಲ್ಲೇ ಕಟ್ಟಬೇಕು ಬಟ್ಟೆ ಕಟ್ಟಿದ್ದಾದಮೇಲೆ ಅದಕ್ಕೆ ಒಂದು ಸ್ವಲ್ಪ ಅರ್ಶನ ಕುಂಕುಮಕ್ಕೆ ಒಂದು ಪೂಜೆ ಮಾಡಿ ಅದಕ್ಕೆ ಒಂದು ಸಾಂಬ್ರಾಣಿಗೆ ಹೊಗೆ ಇರ್ತದಲ್ಲ ಕೆಂಡ ಮಾಡಿ ಹೊಗೆ ಹಾಕಿ ಧೂಪ ಚೆಂದಾಗಿ ತೋರಿಸಿ ಆಮೇಲೆ ಅಲ್ಲಿ ಒಂದು ಮಡ್ಕೊಂಡಾಗ ಒಳ್ಳೆ ಜಾಗದಲ್ಲಿ ಒಂದು ಕಬಾಡಾಗಾಗಲಿ ಕಾರಲ್ಲಾಗಲಿ ಇಲ್ಲ ಒಂದು ಬೀರುವಲ್ಲಾಗಲಿ ಒಂದು ಇದರಲ್ಲಿ ಆಗಲಿ ಇವ್ರು ಮಾಡ್ಕೊಂಡಾಗ ಎಲ್ಲ ಕಡೆನೂ ಅಮೌಂಟ್ ಎಳಿತಾ ಇರ್ತದೆ ದುಡ್ಡು ಸ್ವಲ್ಪ ಆಕರ್ಷಣೆ ಆಗ್ತದೆ ಇವ್ರ ಬಿಸ್ನೆಸ್ ಮೂವಿಂಗ್ ಆಗ್ತದೆ ಇವಾಗ ನಮ್ಮ ರೈತರಾಗ್ಬೋದು ಸಣ್ಣ ಪುಟ್ಟ ವ್ಯಾಪಾರ ದೊಡ್ಡ ದೊಡ್ಡ ಬಿಸ್ನೆಸ್ಗಳ ಲಾಸ್ ಆಗಿರೋರು ಇದು ಮಾಡ್ಕೊಂಡು ನೋಡಿದಾಗ ಇವ್ರಿಗೊಂದು ತುಂಬ ಬೆನಿಫಿಟ್ ಕೊಡ್ತದೆ ಇವರು ಮಾಡೋಂಥ ಕಾರ್ಯಕಲಾಪಗಳ್ಗು ಸಕ್ಸಸ್ ಕೊಡ್ತದೆ ಸುಪರ್ ಸುಪೀರಿಯರ್ ಟಿಪ್ಸ್ ಇದು ಸುಪೀರಿಯರ್ ಟಿಪ್ಸ್ ಇದು ಮಾಡಿ ನೋಡಿ ಇದನ್ನು ಸುಮಾರು ಜನಕ್ಕೆ ನಾವು ಹೇಳಿದ್ದೀವಿ ಮಾಡ್ಕೊಂಡಿದ್ದಾರೆ ಮಾಡ್ಕೊಂಡು ಅನುಭವ ಆದಮೇಲೆ ಕೆಲವರು ನಮಗೂ ಹೇಳಿ ನಮಗೂ ಹೇಳಿ ಅಂತ ಹೇಳಿದಾಗ ಇದು ಒಬ್ಬೊಬ್ಬರಿಗೆ ಹೇಳೋಕ್ಕಾಗಲ್ಲ ಇದು ಇದು ನಮ್ಮ ವೀಕ್ಷಕರಿಗೆಲ್ಲ ಅದು ಲೈವ್ ಆಗಿ ಹೋಗಲಿ ಅಂತೇಳಿ ಅಷ್ಟು ಒಂದು ಎಲ್ರಿಗೂ ಒಂದು ಒಳ್ಳೆಯದಾಗಬೇಕಿದು ನಾವು ಮಾಡೋದೇ ಒಳ್ಳೆಯ ಕಾರ್ಯಗಳು ಒಳ್ಳೆ ಇದಕ್ಕೆ ಇಲ್ಲಿ ಯಾಕಂತಂದರೆ ನಾವು ಮಾಡೋ ದೇವ್ರ ಪೂಜೆಗಳು ಬಂದವ್ರಿಗೆ ಸಮಸ್ಯೆಗಳು ಬಗೆ ನಾವು ಇರೋದೇ ಜನಗಳಿಗೋಸ್ಕರ ಆ ಜನಗಳ ಸಮಸ್ಯೆ ಬಗೆಹರಿಸೋದಕ್ಕೋಸ್ಕರನೇ ಇದ್ದೀವಿ ಇದು ಮಾಡಿಕೊಂಡು ಇದ್ರ ತುಂಬ ಅನುಭವ ಪಡಬೇಕು ನಮ್ಮ ವೀಕ್ಷಕರು ಅಂತೇಳಿ ನಾವು ವಿಡಿಯೋ ಇದು ಈ ವಿಡಿಯೋ ಮುಖಾಂತರ ಈ ಇದ್ರ ಲೈವ್ ಮುಖಾಂತರ ತೋರಿಸ್ತಾ ಇದ್ದೀವಿ ಸೊ ವೀಕ್ಷಕರ ಯಾಕಂದರೆ ಇದು ತುಂಬ ಚೆನ್ನಾಗಿದೆ ಇದುವರೆಗೂ ಈ ಥರದ್ದು ಟಿಪ್ಸ್ ಯಾರು ಕೊಟ್ಟಿರಲಿಲ್ಲ ರಾಘವೇಂದ್ರ ಅವರು ಅವರಲ್ಲಿರೋ ಅನುಭವದಲ್ಲಿ ಈ ಥರದ್ದು ತುಂಬ ಅವರಲ್ಲಿ ಟಿಪ್ಸ್ಗಳಿದ್ದಾವೆ ಅವುಗಳನ್ನ ಒಂದೊಂದಾಗಿ ಒಂದೊಂದಾಗಿ ನಾನು ಕೇಳ್ತಾ ಹೋಗ್ತಾ ಇದ್ದೀನಿ ಸೊ ಅವರು ಕೂಡ ಇದನ್ನು ಯೂಸ್ ಆಗಬೇಕು ಜನಕ್ಕೆ ಅನ್ನೋ ಉದ್ದೇಶಕ್ಕೋಸ್ಕರ ಈ ವಿಡಿಯೋ ಈ ಒಂದು ಟಿಪ್ಸ್ ಕೊಟ್ಟಿದ್ದಾರೆ ಇದನ್ನು ಸುಮ್ಮನೆ ನೋಡಿ ಸುಮ್ಮನೆ ಆಗಿಬಿಡೋದಲ್ಲ ನೀವು ಆದರೆ ಮಾಡ್ಕೊಳ್ಳಿ ಇಲ್ಲ ನಮ್ಮ ಕೈಯಲ್ಲಿ ಇದನ್ನು ಮಾಡ್ಕೊಳ್ಳೋಕ್ಕಾಗಲ್ಲ ಅಂದಾಗ ಈ ವಿಡಿಯೋ ಅಟ್ಲೀಸ್ಟ್ ಇನ್ನೊಬ್ಬರಿಗೆ ಶೇರ್ ಮಾಡಿ ಅವರಾದರೂ ಮಾಡ್ಕೋತಾರೆ ಯಾರಿಗೋ ಒಬ್ಬರಿಗೆ ಇದು ಹೆಲ್ಪ್ ಆಗುತ್ತೆ ಆರ್ಥಿಕವಾಗಿ ಸೊ ಇದು ಸಕ್ಸಸ್ ಆಗಲಿ ಎಲ್ಲರದ್ದು ಜೀವನ ತುಂಬ ಚೆನ್ನಾಗಿ ನಡೀಲಿ ಅನುಕೂಲ ಆಗಲಿ ಹಾಗಾಗಿ ಈ ವಿಡಿಯೋ ಸೊ ನೆಕ್ಸ್ಟ್ ಇನ್ನು ಈ ಥರದ್ದು ಬೇರೆ ವಿಡಿಯೋಗಳನ್ನ ನಾನು ವಿಚಾರಗಳನ್ನ ರಾಘವೇಂದ್ರ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ ಎಪಿಸೋಡ್ ನೋಡ್ತಾ ಹೋಗಿ ನಮಸ್ಕಾರ ನಮಸ್ಕಾರ